Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅವರಿಬ್ರು ಹತ್ತು ವರ್ಷದ ಹಿಂದೆಯಷ್ಟೇ ಮದುವೆಯಾಗಿದ್ದರು. ಸುಂದರ ಸಂಸಾರಕ್ಕೆ ಇಬ್ರು ಮಕ್ಕಳು ಕೂಡ ಸಾಕ್ಷಿಯಾಗಿದ್ರು. ಜೀವನ ನಡೆಸೋದಕ್ಕೆ ಸ್ವಂತ ವ್ಯಾಪಾರ ಕೂಡ ಇತ್ತು. ಆದರೆ ಅಡ್ಡದಾರಿ ಹಿಡಿದಂತ ಪತ್ನಿ ಇಡೀ ಕುಟುಂಬಕ್ಕೆ ಮುಹೂರ್ತವಿಟ್ಟು ಇದೀಗ ಲಾಕ್ ಆಗಿದ್ದಾಳೆ.
ಪ್ರಿಯಕರನಿಗಾಗಿ ಗಂಡ ಮತ್ತು ಮಕ್ಕಳ ಹತ್ಯೆಗೆ ಸ್ಕೆಚ್. ವಿಷವಿಕ್ಕುತ್ತಿದ್ದ ವಿಷಕನ್ನೆ ಬಣ್ಣ ಬಯಲು ಮಾಡಿದ ಪತಿ. ಈಕೆ ಚೈತ್ರ. ಅರಸೀಕೆರೆ ಮೂಲದ ಈಕೆಯನ್ನ ಹತ್ತು ವರ್ಷಗಳ ಹಿಂದೆ Hassan ದ ಬೇಲೂರು ತಾಲೂಕಿನ ಕೆರಳೂರಿನ ಈ ಗಜೇಂದ್ರನಿಗೆ ಕೊಟ್ಟು ಮದುವೆ ಮಾಡಿಕೊಡಲಾಗಿತ್ತು. ಸಂಸಾರಕ್ಕೆ ಸಾಕ್ಷಿ ಎಂಬಂತೆ ಇಬ್ಬರು ಮಕ್ಕಳು ಇದ್ದಾರೆ. ಆದ್ರೆ ಪರಸಂಗದ ಆಟಕ್ಕೆ ಬಿದ್ದ ಪತ್ನಿ ಇಡೀ ಕುಟುಂಬಕ್ಕೆ ಮುಹೂರ್ತ ಇಟ್ಟಿದ್ದಾಳೆ. ತರಕಾರಿ ವ್ಯಾಪಾರ ಮಾಡಿಕೊಂಡು ಚೆನ್ನಾಗಿದ್ದ ಈ ಕುಟುಂಬದಲ್ಲಿ ಎರಡು ವರ್ಷಗಳ ಹಿಂದೆ ಸಣ್ಣಗೆ ಕಲಹ ಶುರುವಾಗಿದೆ. ಸಣ್ಣ ಸಣ್ಣ ವಿಚಾರಕ್ಕೂ ಪತ್ನಿ ಜಗಳ ಆಡೋದನ್ನ ನೋಡಿ ಪತಿಗೆ ಅನುಮಾನ ಬಂದಿದೆ. ಆಗ ಪತ್ನಿಯ ಪರಸಂಗದಾಟ ಬಯಲಾಗಿದೆ. ಆಗ ತವರು ಮನೆಯವರನ್ನ ಕರೆಸಿ ರಾಜಿ ಪಂಚಾಯಿತಿಯೂ ಮಾಡಿಸಿದ್ದಾರೆ. ಆಕೆ ಬದಲಾದ್ಲು ಅಂತ ಪತಿ ಕ್ಷಮಿಸಿ ಸುಮ್ಮನಾಗಿದ್ದ. ಆದ್ರೆ ಹಳೆಯವನ ಸಂಘ ಬಿಟ್ಟು ಪಕ್ಕದ ಮನೆಯ ಶಿವು ಎಂಬಾತನ ಸ್ನೇಹಕ್ಕೆ ಬಿದ್ದಿದ್ದಾಳೆ. ಆಗ ಮತ್ತೆ ಜಗಳ ಆಗಿದೆ. ನಾನು ತವರಿಗೆ ಹೋಗ್ತೀನಿ ಅಂತ ಆಕೆ ಬ್ಯಾಗ್ ತುಂಬಿದ್ಲು. ಅದ್ ಹೇಗೋ ಪತಿ ಬ್ಯಾಗ್ ಚೆಕ್ ಮಾಡಿದಾಗ ಅದರಲ್ಲಿ ಅದೇನೋ ಪುಡಿ ಮತ್ತು ಮಾತ್ರೆಗಳೆಲ್ಲ ಸಿಕ್ಕಿವೆ. ಆಗ ವಿಷಕನ್ಯೆಯ ಷಡ್ಯಂತ್ರ ಬಯಲಾಗಿದೆ.
ನಮ್ಮ ಅತ್ತೆ ಅವರಿಗೆ ಇಲ್ಲಿ ಪಿನ್ ಟು ಪಿನ್ನು ಇವಳು ಮಗಳು ಮಾಡೋದು ಎಲ್ಲ ವಿಚಾರ ಗೊತ್ತಿದೆ. ಇದಕ್ಕೆಲ್ಲ ಕುಮ್ಮಕ್ಕು ನಮ್ಮ ಅತ್ತೆ ಭಾಗ್ಯಮ್ಮಂದೆ. ಇಲ್ಲಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ಸಿಗಾಕೊಂಡಿದ್ಲು, ಇಲ್ಲೇ ಗುಣಿಕೆರೆ ಬೀದಿ ಪುನಿ ಅಂತೇಳಿ. ನಾನು ಕೊಟ್ಟಿರೋ ಮೊಬೈಲ್ ಇಲ್ಲೇ ಇದೆ ಎಂಥದ್ದು ಅಂತ ಸುರಿದಾಗ ಸಖತ್ತು ಮಾತ್ರೆ ಪುಡಿ, ಮಾತ್ರೆ ಲೇಬಲ್ಗಳು, ಚೀಟಿ. ನಮಗೆ ಈ ಥರ ಎಲ್ಲ ಇಷ್ಟೊಂದು ಮುಂದುವರೆದಿದ್ದಾರೆ ಇವ್ನು ಶಿವು ಚೈತ್ರ ಅನ್ನೋದು ನನಗೆ ಗೊತ್ತಿರಲಿಲ್ಲ ಸರ್.
ಕೆಲ ತಿಂಗಳಿಂದ ಗಂಡ, ಮಕ್ಕಳು ಹಾಗೂ ಪತಿಯ ತಂದೆ ತಾಯಿಗೆ ಇನ್ನಿಲ್ಲದ ಅನಾರೋಗ್ಯ ಕಾಡ್ತಿತ್ತು. ಏನಾಯ್ತು ಅಂತ ತಿಳಿಯದೆ ಎಲ್ರೂ ನರಳಾಡ್ತಿದ್ರು. ನಿತ್ರಾಣ, ಸುಸ್ತು, ಅತಿಯಾದ ನಿದ್ರೆ, ಹೀಗೆ ಅನಾರೋಗ್ಯಕ್ಕೆ ಕಾರಣ ಏನು ಅಂತ ತಲೆ ಕೆಡಿಸಿಕೊಂಡಿದ್ರು. ಆದ್ರೆ ಪತ್ನಿಯ ಬ್ಯಾಗ್ನಲ್ಲಿ ಸಿಕ್ಕ ಮಾತ್ರೆಗಳನ್ನ ವೈದ್ಯರ ಬಳಿಗೊಯ್ದು ಪರಿಶೀಲಿಸಿದಾಗ ಅನಾರೋಗ್ಯಕ್ಕೆ ಆ ಮಾತ್ರೆಯೇ ಕಾರಣ ಅನ್ನೋದು ಖಾತ್ರಿಯಾಗಿದೆ. ಕೂಡಲೇ Hassan ದ ಜಿಲ್ಲಾಸ್ಪತ್ರೆಗೆ ದಾಖಲಾದ ಇಡೀ ಕುಟುಂಬ ಚಿಕಿತ್ಸೆ ಪಡೆದು ಅದೃಷ್ಟವಶಾತ್ ಅಪಾಯದಿಂದ ಪಾರಾಗಿದೆ.
ಏನು ಅಕ್ಯೂಸ್ಡ್ ಇದ್ದಾರೋ ಅವ್ರು ಬಂದು ಊಟದಲ್ಲಿ ಬೇರೆ ಬೇರೆ ದಿನದಲ್ಲಿ ಬೇರೆ ಬೇರೆ ಔಷಧಿ ಮತ್ತು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಊಟವನ್ನು ಬಡಿಸಿರ್ತಾರೆ ಅಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿರ್ತದೆ. ಈ ಹಿನ್ನೆಲೆಯಲ್ಲಿ ಯಾರು ಅಕ್ಯೂಸ್ಡ್ ಚೈತ್ರ ಇದ್ದಾರೋ ಅವರು ನಾವು ಈಗಾಗಲೇ ನಾವು ದಸ್ತಗಿರಿ ಮಾಡಿದ್ದೀವಿ. ನೆಕ್ಸ್ಟ್ ಹಂತವಾಗಿ ತನಿಖೆಯಲ್ಲಿ ಕಂಪ್ಲೇಂಟಲ್ಲಿ ಅವರು ಶಿವು ಇದ್ರ ಮೇಲೆ ನಾವು ತನಿಖೆ ಮಾಡುವಾಗ ಅವ್ರದ್ದು ಪಾತ್ರ ಇರ್ಬೋದು ಅಂತ ನಮ್ಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಅವ್ರನ್ನೂ ಸಹ ದಸ್ತಗಿರಿ ಮಾಡೋಕ್ಕೆ ನಾವು ಒಂದು ಟೀಮನ್ನು ರಚನೆ ಮಾಡಿದ್ದೀವಿ.
ಸದ್ಯ ಬೇಲೂರು ಪೊಲೀಸರು ಕೊಲೆ ಯತ್ನ ಕೇಸ್ ದಾಖಲಿಸಿಕೊಂಡು ಪತ್ನಿ ಚೈತ್ರಳನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಆಕೆಗೆ ನೆರವು ನೀಡಿದ ಶಿವುಗಾಗಿ ಬಲೆ ಬೀಸಿದ್ದಾರೆ. Manjunath K B, T V nine, Hassan.